ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನೀವು ತಮ್ನೇಲಲ್ಲಿ ನೋಡಿರ್ತೀರ, eshramcard ಇರೋ ಅಂತ ಒಂದು ಅಪ್ಲಿಕೆಂಟ್ಸ್ಗೆ ration card ಒಂದೇ ದಿನದಲ್ಲಿ ಸಿಗುತ್ತೆ ಅಂತ. ಸೊ ಅದು ನಿಜಾನೇ, ಹೌದು. ನೀವು ಏನಾದರೂ ಅಪ್ಲಿಕೇಶನ್ ಹಾಕಿದ್ರಿ ಅಂತಂದರೆ ಅದು ನಿಮಗೆ ಇಮಿಡಿಯೇಟಾಗಿ ಅಂದರೆ ration card ಕೊಡ್ತೀವಿ ಅನ್ನೋ ಒಂದು ಅಪ್ಡೇಟನ್ನು ಕೊಟ್ಟಿದ್ದರು ನಮ್ಮ ಸರ್ಕಾರದವರು. ಹಾಗಂತಂದರೆ ನಮಗೆ ಇಮಿಡಿಯೇಟಾಗಿ ಸಿಗುತ್ತಾ? ಅದೇ ರೀತಿ ನಾವು ರೇಷನ್ ಕಾರ್ಡನ್ನು ಅಪ್ಲೈ ಮಾಡಿದ್ದೀವಿ ಆಲ್ರೆಡಿ, ಮತ್ತು ನಮ್ಮ ಅಂತಂದರೆ ಲಿಸ್ಟಲ್ಲಿ ಹೆಸರು ಕೂಡ ಇದೆ, ration card application ಕೂಡ ಹಾಕಿದ್ದೀವಿ, ಆದರೆ ನಮಗಿನ್ನ ಕಾರ್ಡ್ ಬಂದಿಲ್ಲ ಅನ್ನೋರು ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ. ಅದೇ ರೀತಿಯಾಗಿ ನೆಕ್ಸ್ಟು ನಮ್ಮ ಹತ್ರ eshramcard ಇದೆ, ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ, ಹಾಗಂದರೆ ನಾವು ration card apply ಮಾಡೋಕ್ಕೆ ಆಗಲ್ವಾ ಫ್ಯೂಚರಲ್ಲಿ ಅನ್ನೋ ಒಂದು ಕ್ವಶನ್ ಕೂಡ ನಾನು ಆನ್ಸರನ್ನು ಕೊಡ್ತೀನಿ. ಸೊ ಇದೆಲ್ಲ ಕ್ವಶನ್ಸ್ಗೆ ಆನ್ಸರನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮೊದಲಿಗೆ ನಾವಿವಾಗ ನಮ್ಮ ಹತ್ರ eshramcard ಇದೆ, ಲಿಸ್ಟಲ್ಲಿ ಹೆಸರಿಲ್ಲ, ಹಾಗಾದರೆ ನಾವು ಅಪ್ಲಿಕೇಶನ್ ಹಾಕೋಕ್ಕಾಗಲ್ವಾ? ಸೊ ಸದ್ಯಕ್ಕೆ ಹಾಕಲ್ಲ. ಇವಾಗ ಇವಾಗ ಏನಂತಂದರೆ ಹಾಕೋಕ್ಕೆ ಆಗಲ್ಲ. ಯಾಕಂತಂದರೆ ಲಿಸ್ಟಲ್ಲಿ ಅಂದರೆ ಇವಾಗ ಯಾವ ಲಿಸ್ಟಲ್ಲಿ ಏನು ಹೆಸರಿದೆ ಅವರು ಮಾತ್ರ ಅಪ್ಲಿಕೇಶನ್ ಹಾಕೋ ಒಂದು ಅವಶ್ಯಕ ಅಂದರೆ ಒಂದು ಇದನ್ನು ಬಿಟ್ಟಿದ್ದಾರೆ. ಸೊ ಅದಾದ ಮೇಲೆ ಫ್ಯೂಚರಲ್ಲಿ ನಾರ್ಮಲ್ ರೇಷನ್ ಕಾರ್ಡನ್ನು ಬಿಡ್ತಾರೆ. ಸೊ ಆವಾಗ ನಾವೆಲ್ಲ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಕೋಬೋದು. ಸೊ ಇದೊಂದು ಆಯಿತು. ಹಾಗಂತಂದರೆ ನಾವಿವಾಗ ಅಪ್ಲಿಕೇಶನ್ನಲ್ಲಿ ಏನೋ ಅಪ್ಲಿಕೇಶನ್ ಆಯಿತು, eshramcard ಇದ್ದು ನಾವು ಅಪ್ಲಿಕೇಶನ್ ಹಾಕಿ ಆಯಿತು, ಆದರೆ ನಮಗಿನ್ನ ration card ಬಂದಿಲ್ಲ. ಸೊ ಗೌರ್ಮೆಂಟ್ ಹೇಳೋ ಪ್ರಕಾರ ಎರಡು ದಿವಸದಲ್ಲಿ ಒಂದು ದಿವಸದಲ್ಲಿ ration card ಬರುತ್ತೆ ಒಂದು ಅಪ್ಡೇಟ್ ಇತ್ತು. ಸೊ ಬರ್ತಾ ಇದೆ ಅಂತಲೂ ಕೂಡ ಸರ್ಕಾರದವ್ರು ಹೇಳ್ತಿದ್ದಾರೆ. ಹಾಗಂತಂದರೆ ನಮ್ಗೆ ಅಪ್ಲಿಕೇಶನ್ ಹಾಕಿದ್ರೂ ಕೂಡ ನಮಗೆ ಇನ್ನೂ ಬಂದಿಲ್ಲ ಅನ್ನೋ ಒಂದು ಏನು ಅಪ್ಲಿಕೆಂಟ್ಸ್ ಇದಿರಲ್ಲ. ಸೊ ನೀವು ನೀವು ಏನು ಮಾಡ್ಬೇಕಂತಂದರೆ ನಿಮ್ಮ ಹತ್ತಿರದ ಆಹಾರ ಆಫೀಸ್ ಅಥವಾ ಫುಡ್ ಆಫೀಸ್ ಏನಿರುತ್ತಲ್ಲ ಅಲ್ಲಿ ಹೋಗ್ಬಿಟ್ಟು ನೀವು ವಿಚಾರಿಸ್ಬೋದು. ಸೊ ವಿಚಾರಿಸಿ ಅಲ್ಲಿ ನಿಮಗೆ ಏನು ಪ್ರೊಸೆಸ್ ಇದೆ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ ಆಗಿ ತಿಳಿಯುತ್ತೆ. ಇಲ್ಲ ನಿಮ್ಗೆ ಏನಾದರೂ ಅಕ್ನಾಲೆಜ್ಮೆಂಟ್ ಕೊಟ್ಟಿದ್ರು ಅಂತಂದರೆ ನೀವೇ ಈಸಿಯಾಗಿ ಟ್ರ್ಯಾಕ್ ಕೂಡ ಮಾಡ್ಕೋಬೋದು ಆನ್ಲೈನಲ್ಲಿ. ಸೊ ಆನ್ಲೈನಲ್ಲಿ ಯಾವ ಥರ ration card ಏನು ಸ್ಟೇಟಸ್ ಇದೆ ಅನ್ನೋ ಚೆಕ್ ಮಾಡ್ಕೊಳ್ಳೋದನ್ನು ನೀವು ಬೇಕಂತಂದರೆ ನನ್ನ ಚಾನಲಲ್ಲಿ ಹಳೆ ವಿಡಿಯೋ ಇದೆ, ಬೇಕಾದರೆ ಹೋಗ್ಬಿಟ್ಟು ನೋಡ್ಬೋದು. ಅದೇ ರೀತಿ ಆಗಿ ಇವಾಗ ನಮ್ಮ ಹತ್ರ ಏನಂತಂದರೆ ರೇಷನ್ ಕಾರ್ಡಲ್ಲಿ ಇರುವಂಥ ಅಷ್ಟು ಅಂದರೆ ration card apply ಮಾಡೋದಕ್ಕೆ ಅಷ್ಟು ಡಾಕ್ಯುಮೆಂಟ್ಸ್ ಇದೆ, eshram ಕಾರ್ಡಲ್ಲಿ ಕೂಡ ನಮ್ಮ ಒಂದು ಅಂದರೆ eshramcard ಕೂಡ ಇದೆ, ಅದರಲ್ಲಿ ಹೆಸರು ಕೂಡ ಬಂದಿದೆ. ಸೊ ನಾವು ಅಪ್ಲೈ ಮಾಡ್ಬೋದು. ಎಲ್ಲಿ ಅಪ್ಲೈ ಮಾಡೋದು? ಸೊ ನಿಮ್ಮ ಹತ್ರದ ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ ಹೋಗ್ಬಿಟ್ಟು ನೀವು ಅಪ್ಲೈ ಮಾಡ್ಬೋದು. ಇನ್ ಕೇಸಲ್ಲಿ ಅಪ್ಲೈ ಮಾಡಲ್ಲ ಅಂತಂದ್ರೂ ನೀವು ಡೈರೆಕ್ಟಾಗಿ ಫುಡ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಏನಂತಂದರೆ ration card ಹಂಡ್ರೆಡ್ ಪರ್ಸೆಂಟ್ ಆಗಿ ಏನಂತಂದರೆ ಒನ್ ಆರ್ ಟೂ ಡೇಸಲ್ಲಿ ಬರ್ತಾ ಇದೆ ಅನ್ನೋ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ ಸ್ನೇಹಿತರೆ. ಇನ್ನೂ ಯಾರಿಗೆಲ್ಲ ಸಿಕ್ಕಿಲ್ಲ ಅಪ್ಲಿಕೇಶನ್ ಹಾಕಿ ಕೂಡ ನೀವು ಹೋಗ್ಬಿಟ್ಟು ನಿಮ್ಮ ಒಂದು ಹತ್ತಿರದ ಫುಡ್ ಆಫೀಸಿಗೆ ಹೋಗ್ಬಿಟ್ಟು ನೀವು ವಿಚಾರಿಸಬಹುದು. ಸೊ ಇದೊಂದು ಅಪ್ಡೇಟ್ ಆಗಿತ್ತು ಸ್ನೇಹಿತರೆ. ಇಷ್ಟು ಇವತ್ತಿನ ವಿಡಿಯೋ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.